Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಇವತ್ತು ವೀಡಿಯೋ ಮಾಡ್ತಿರೋದು ಏನಪ್ಪ ಅಂದರೆ, ನಂದು ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವಾಗ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತಿದ್ದೀನಿ, ಎಲ್ಲ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದೀನಿ. ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇವರಿಗೆ ಯಾಕೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ ಅಂತ ನೀವು ಅಂದ್ಕೊತಿರ್ತೀರಾ. ಸೊ ನಾನು ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನನಗೆ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತೈದು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇಲ್ಲಿ ತೋರಿಸ್ತಿರೋ ವ್ಯೂಸು ನೋಡಿರಿ, ಇಲ್ಲಿ ಏಯ್ಟೀನ್ ಪಾಯಿಂಟ್ ಫೈವ್ ಮಿಲಿಯನ್ ತೋರಿಸ್ತಾ ಇದೆ ವ್ಯೂಸು. ಇದು ಎಲ್ಲ ಇವರಿಗೆ ಹೇಗೆ ಬಂತು ಅಂತೇಳಿ ನೀವು ಅಂದ್ಕೊತಿರ್ತೀರ. ಇದು ನಂದು ಹಳೆ ಚಾನಲ್. ಇದು ನಾವು ಮುಂಚೆ ಈ ಚಾನಲ್ನ ಓಪನ್ ಮಾಡಿದಾಗ ನಾನು ಬೇರೆ ವೀಡಿಯೋಸ್ನ ಹಾಕ್ತಾಯಿದ್ದೆ. ಸೊ ಇದು ಎಲ್ಲ ಅದ್ರ ವ್ಯೂಸು, ಅದ್ರ ಸಬ್ಸ್ಕ್ರೈಬರ್ಸ್ ಇವೆಲ್ಲ. ಯಾಕಪ್ಪ ಅಂತ ಅಂದರೆ, ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ, ಬಟ್ ಅದು ಅಪ್ಲೈ ಆಗಿಲ್ಲ. ನಾನು ಒಂದು ಮೂರು ಸಲ ಅಪ್ಲೈ ಮಾಡಿದ್ದೀನಿ ಮಾನಿಟೈಸೇಷನಿಗೆ, ಅದು ಅಪ್ಲೈ ಆಗಿಲ್ಲ. ಯಾಕೆ ಅಂತ ನಾನು ಡೀಟೇಲಾಗಿ ನಿಮ್ಗೆ ಹೇಳ್ತೀನಿ ಬನ್ನಿ. ನೋಡಿ, ಇಲ್ಲಿ ನನ್ನ ಲಾಂಗ್ ವೀಡಿಯೋಸು ಸಹ ಇಲ್ಲಿ ನೋಡಿ, ಇದು ಲಾಸ್ಟು ಸಾವಿರದ ಇನ್ನೂರಿದೆ ನೋಡಿ, one point two K views. ಇಷ್ಟೇ ನನಗೆ ವ್ಯೂಸ್ ಬರೋದು, ನನಗೆ ಇದ್ರ ಮೇಲೆ ನನಗೆ ಜಾಸ್ತಿ ಬರೋದಿಲ್ಲ. ಒಂದು ಮುನ್ನೂರು ಬರೋದು ಹೆಚ್ಚು, ಮುನ್ನೂರು ಬರೋಲ್ಲ. ಇದು ಟಾಪ್ ವೀಡಿಯೋಸಲ್ಲಿ ಇಷ್ಟು ಇದೆ ನೋಡಿ. ಯಾಕಪ್ಪ ಇವ್ರಿಗೆ ವ್ಯೂಸ್ ಬರ್ತಿಲ್ಲ ಅಂತ ನೀವು ಅಂದ್ಕೊತಿರ್ಬೋದು. ಯಾಕಪ್ಪ ಅಂದರೆ, ನಾನು ಮುಂಚೆ ಹೀರೋ ಹೀರೋಯಿನ್ಗಳ್ದು ಫೋಟೋಸ್ನೆಲ್ಲ ಎಡಿಟ್ ಮಾಡಿ ನಾನು ವೀಡಿಯೋ ಮಾಡಿ ಇದರಲ್ಲಿ ಹಾಕ್ತಿದ್ದೆ. ಸೊ ಆವಾಗ ನಾನು ನನಗೆ ಇಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿರೋದು. ಅಂದರೆ ಎಲ್ಲನೂ ಅದಕ್ಕೆ ಬಂದಿಲ್ಲ. ಇವಾಗ ಮಾಡಿರೋ ಚಾನಲ್ಸ್ಗೂ ಒಂದು ನನಗೆ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಬಂದಿದೆ. ಇದು ಮುಂಚೆ ಇದ್ದಿದ್ದ ಚಾನಲಿಗೆ ನನಗೆ ಬಂದಿರೋದು ನೋಡಿರಿ, ಇಲ್ಲಿ ಲಾಂಗ್ ವೀಡಿಯೋಸ್ ತೋರಿಸ್ತಾ ಇದ್ದೀನಿ. ಅದಕ್ಕೆ ನನಗೆ ಜಾಸ್ತಿ ನನಗೆ ವ್ಯೂಸ್ ಬರೋದೇ ಇಲ್ಲ. ನೂರು ಬರೋದೇ ಹೆಚ್ಚಾಗುತ್ತೆ ಇವಾಗ ಇವಾಗ ಅಷ್ಟು ಕಡಿಮೆ ವ್ಯೂಸ್ ಬರುತ್ತೆ, ಜಾಸ್ತಿ ಬರೋಲ್ಲ. ವ್ಯೂಸ್ ಬಂದರೆ ತಾನೇ ನಮಗೆ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ. ಸೊ ವ್ಯೂಸ್ ಬರೋಲ್ಲ. ನಾನು ಆವಾಗ ಬರೀ ಶಾರ್ಟ್ ಮಾ ಶಾರ್ಟ್ಸ್ ಮಾತ್ರ ಹಾಕ್ತಿದ್ದೆ. ಶಾರ್ಟ್ಸಿಗೆ ನನಗೆ ಒಂದು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅಂದರೆ ಚಾನಲ್ ಅಷ್ಟು ಚೆನ್ನಾಗಿತ್ತು, ಬಟ್ Monetization ಆನ್ ಆಗಲೇ ಇಲ್ಲ. ಎಷ್ಟು ಸಲ ಮಾಡಿದ್ರೂ ರಿಜೆಕ್ಟಾಗಿ ಬರ್ತಿತ್ತು. ಸೊ ಅದಕ್ಕೆ ನನಗೆ ಬೇಜಾರಾಗ್ಬಿಟ್ಟು ನಾನು ಅದನ್ನು ಬಿಟ್ಬಿಟ್ಟು ಈ ರೀತಿ ನಮ್ಮದೇ ಆದಂಥ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೊಸ್ದಾಗಿ ಇದನ್ನು ಟ್ರೈ ಮಾಡಿದ್ದೀನಿ. ಸೊ ಇದರಲ್ಲೂ ಏನೂ ನಮಗೆ ಯೂಸಸ್ ಕಾಣಿಸ್ತಿಲ್ಲ. ಯಾಕಪ್ಪ ಅಂದರೆ ಜನ ನೋಡಿದರೆ ತಾನೇ ನಮಗೆ ವ್ಯೂಸ್ ಬರೋದು. ಜನನೇ ನೋಡಲಿಲ್ಲ ಅಂದರೆ ನಮಗೆ ಯಾವ ಥರ ಬರುತ್ತೆ ಹೇಳ್ರಿ. ನೋಡ್ತಿದ್ದೀರಲ್ಲ, ತೋರಿಸ್ತಾ ಇದ್ದೀನಿ. ಜಾಸ್ತಿ ವ್ಯೂಸ್ ಬರೋಲ್ಲ, ಇನ್ನೂರು ಮುನ್ನೂರು ಒಳಗೇ ಫ್ರೆಂಡ್ಸ್ ಬರೋದು. ಎಷ್ಟು ಪ್ರಯತ್ನ ಪಟ್ರೂ ಆಗಲ್ಲ. ಒಂದೊಂದು ಸಲ ಚಾನಲ್ನೇ ಬಿಟ್ಬಿಡೋಣ ಅಂತ ಅನಿಸುತ್ತೆ. ಸೊ ಇನ್ನೇನು ಮಾಡೋಣ, ಫೈನಲಿ ಹಂಗೆ ಆಗೋದು. ಲೈವ್ ಸ್ಟ್ರೀಮ್ ಬಂದರೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ವ್ಯೂಸ್ ಜಾಸ್ತಿ ಆಗುತ್ತೆ ಅಂತಾರೆ. ಅದನ್ನು ಮಾಡಿ ನೋಡ್ತೀವಿ, ಅದಕ್ಕೂ ವ್ಯೂಸ್ ಬರೋಲ್ಲ.
ಸೊ ಈ ನೀವು ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು ಹಂಗಂತ, ನಿಮ್ಮ ಹತ್ರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಿಮ್ದು ಯಾಕೆ ವಾಚ್ ಅವರ್ ಕಂಪ್ಲೀಟ್ ಆಗೋಲ್ಲ, ಮತ್ತು ಇನ್ನೊಂದು ಏನಂದರೆ ಯಾವಾಗಲೂ ಎಲ್ಲ ವೀಡಿಯೋದಲ್ಲೂ ಅದನ್ನೇ ಹೇಳ್ತೀರಾ, ದಯವಿಟ್ಟು ವೀಡಿಯೋಸ್ ನೋಡಿರಿ ಅಂತ ಹೇಳ್ತೀರಾ, ಆದರೂ ನಿಮಗೆ ಯಾಕೆ ವ್ಯೂಸ್ ಬರೋಲ್ಲ ಅಂತ ನನಗೆ ಕೇಳಿದರು. ಸೊ ಅದಕ್ಕೆ ನಾನು ಇವತ್ತು ವೀಡಿಯೋ ಮಾಡಿದ್ದೀನಿ. ನಮಗೆಲ್ಲ ಜಾಸ್ತಿ ಯಾರೂ ಕಮೆಂಟ್ಸ್ ಮಾಡಲ್ಲ, ಯಾರೋ ಒಬ್ಬರು ಮಾಡಿದ್ರಿಂದ ನಾನು ನೀವು ಈ ಅದಕ್ಕೆ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ನನಗೆ ಯಾವುದು ಜಾಸ್ತಿ ವ್ಯೂಸ್ ಬರೋಲ್ಲ. ಶಾರ್ಟ್ಸ್ ಮಾತ್ರ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತನಕ ಶಾರ್ಟ್ಸಿಗೆ ವ್ಯೂಸ್ ಸಿಗುತ್ತೆ. ಬಟ್ ಲಾಂಗ್ ವೀಡಿಯೋಸಿಗೆ ಮಾತ್ರ ಸಿಗೋಲ್ಲ. ಲಾಂಗ್ ವೀಡಿಯೋಸಿಗೆ ವ್ಯೂಸ್ ಸಿಕ್ಕಿದ್ರೆ ಮಾತ್ರ ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗಿ ನಮ್ಮದು Monetization ಆನ್ ಆಗುತ್ತೆ. ಶಾರ್ಟ್ಸಿಗೆ ಸಿಕ್ಕಿದ್ರೂ ಆಗುತ್ತೆ ವ್ಯೂಸು, ಬಟ್ ಶಾರ್ಟ್ಸಿಗೆ ಅದು ಮೂವತ್ತು ಲಕ್ಷ ಆಗಬೇಕು. ಇದಕ್ಕಾದರೆ ಮೂರು ಅವರ್ ಆದರೆ ಅಲ್ಲ ಮೂವ ಮೂರು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆದರೆ ನಮ್ಮದು Monetization ಆನ್ ಆಗುತ್ತೆ. ನೋಡಿ, ಗಣೇಶ ಹಬ್ಬದ ಟೈಮಲ್ಲಿ ಗಣೇಶ ವೀಡಿಯೋಸು ತುಂಬ ಚೆನ್ನಾಗಿ ಓಡಿದ್ವು. ನನಗೆ ಇಪ್ಪತ್ತ್ನಾಲ್ಕು ಸಾವಿರ ಟಾಪು ವ್ಯೂಸು, ಅದೇ ನಮಗೆ ಅದು ನಮ್ಮೂರಿನ ಗಣೇಶಂದು ಹಾಕಿದ್ದು ಅಷ್ಟು ಆಗಿದೆ. ಇದು ಶಾರ್ಟ್ಸಿಗೆ ಮಾತ್ರ ಏನು ಡೌಟಿಲ್ಲ, ಒಂದು ಸಾವಿರ ಅಂತೂ ಕನ್ಫರ್ಮಾಗಿ ಬಂದೇ ಬರುತ್ತೆ ವ್ಯೂಸು. ನಾನು ಎಲ್ಲ ರೀತಿಯೂ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಅಡುಗೆ ವೀಡಿಯೋಸು, ನಮ್ಮ ಪರ್ಸ್ನಲ್ ಲೈಫಿಂದು ಎಲ್ಲ ಥರ ವೀಡಿಯೋಸ್ನ ನಾನು ಹಾಕ್ತಾನೆ ಇರ್ತೀನಿ, ಬಟ್ ವ್ಯೂಸ್ ಬರ್ತಿಲ್ಲ. ಸೊ ನೋಡೋಣ, ಮುಂದೆ ಬರುತ್ತೆ ಬರುತ್ತೆ ಅಂತ ಹೇಳಿ ಸಮಾಧಾನ ಮಾಡ್ಕೊಂಡು ಹಂಗಂಗೆ ಹಂಗಂಗೆ ಹಾಕ್ತಾ ಇರ್ತೀನಿ ಅವಾಗವಾಗ ಒಂದೊಂದು ವೀಡಿಯೋಸ್ನ. ಶಾರ್ಟ್ಸ್ ಮಾತ್ರ ಡೈಲಿ ಕಂಪಲ್ಸರಿ ಒಂದು ಮೂರಿಂದ ನಾಲ್ಕಂತೂ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಲಾಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಬೇಜಾರು, ಯಾಕಂದರೆ ವ್ಯೂಸ್ ಬರಲ್ಲ ಅಲ್ವಾ. ಸುಮ್ಮನೆ ನಾವು ಕುತ್ಕೊಂಡು ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು ಎಷ್ಟು ಕಷ್ಟಪಟ್ಟು ಮಾಡ್ತೀವಿ, ಮಾಡಿದ್ರೂ ವ್ಯೂಸ್ ಬರೋಲ್ಲ, ತುಂಬ ಬೇಜಾರಾಗುತ್ತಲ್ವ. ಸೊ ಅದಕ್ಕೆ ನಾನು ಒಂದು ಟೂ ಡೇಸ್ಗೆ ಒಂದೊಂದು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಶಾರ್ಟ್ಸ್ ವೀಡಿಯೋಸ್ ಮಾತ್ರ ಒಂದು ದಿನಕ್ಕೆ ಒಂದು ಮೂರಿಂದ ನಾಲ್ಕು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಯಾರೇ ಆಗಲಿ ಬೇರೆ ಫೋಟೋಸ್ನ ಹೀರೋ ಹೀರೋಯಿನ್ಗಳ್ದು ಫೋಟೋಸ್ನ ಹಾಕಿ ವೀಡಿಯೋ ಮಾಡಿ ನಾವು ಚಾನಲ್ನ ಚಾನಲಲ್ಲಿ ಸಕ್ಸಸ್ ಆಗ್ತೀವಿ ಅಂದರೆ ಅದು ಸುಳ್ಳಿನ ಮಾತು. ಸೊ ಯಾರೂ ಆ ರೀತಿ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಏನಿದ್ರು ನಿಮ್ಮ ಓನಲ್ಲಿ ಏನಾದರೂ ಕ್ರಿಯೇಟ್ ಮಾಡಿ ಹಾಕಿ. ಯಾಕೆ ಅಂದರೆ ನಾವು ಎಷ್ಟೋ ಸಲ ಮಾಡಿದ್ರೂ ಅದು Monetization ಆನ್ ಆಗಲಿಲ್ಲ. ನಾನು ಮಾಡಿದ್ದೆ, ನಮ್ಮ ತ ನಮ್ಮ ಸಿಸ್ಟರ್ಸ್ ಇಬ್ಬರು ಮಾಡಿದರು. ಅವ್ರದ್ದಂತೂ ನಮ್ಮ ತಂಗಿದಂತೂ ಎಂಬತ್ತು ಸಾವಿರ ಮೇಲೆ ಬಂದಿದೆ ಅವಳದು ಸಬ್ಸ್ಕ್ರೈಬರ್ಸು, ಬಟ್ ಅವಳದು ಆನ್ ಆಗಲಿಲ್ಲ. ಎಷ್ಟು ಸಲ ಅವ್ರು ಹೇಳಿರೋದನ್ನೆಲ್ಲ ನಾವು ಡಿಲೀಟ್ ಮಾಡಿ ಮತ್ತೆ ಮತ್ತೆ ಅಪ್ಲೋಡ್ ಮಾಡಿದ್ರೂ ಯಾವುದೂ ತೋರಿಸ್ತಿಲ್ಲ. ನೋಡಿ, ಇಲ್ಲಿ ನಾನು ಲಾಂಗ್ ವೀಡಿಯೋಸ್ ತೋರಿಸ್ತಿದ್ದೀನಿ, ಇದರಲ್ಲಿ ಮುನ್ನೂರು ಇನ್ನೂರು ಲಾಸ್ಟು, ಇಷ್ಟೇ ಫೈನಲ್ ವ್ಯೂಸು. ಇದಕ್ಕಿಂತ ಜಾಸ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಎಂಥ ಒಳ್ಳೊಳ್ಳೆ ವೀಡಿಯೋ ಮಾಡಿ ಹಾಕಿದ್ರೂ ವ್ಯೂಸ್ ಬರೋಲ್ಲ. ಸೊ ಅದಕ್ಕೆ ಬೇಜಾರಾಗಿದೆ ಫ್ರೆಂಡ್ಸ್, ಬಿಟ್ಬಿಡೋಣ ಯೂಟ್ಯೂಬ್ನ ಅಂತ ಅಂದ್ಕೊಳ್ತಿದ್ದೀನಿ.
ಯಾಕೆ ಅಂದರೆ ನಾವು ಏನೇ ಮಾಡಿದರೂ ಅದಕ್ಕೆ ತಕ್ಕನಾಗಿ ಪ್ರತಿಫಲ ಸಿಕ್ಕಿದರೆ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇವಾಗ ನಾವು ವೀಡಿಯೋಸ್ನ ಮಾಡ್ತಾಯಿರ್ತೀವಿ, ಕೆಲವರು ನೋಡಿರಿ ಹೆಂಗೆ ಹೆಂಗೆಂಗೋ ಅಂದ್ಕೊಳ್ತಾರೆ, ಯೂಟ್ಯೂಬರ್ಸಿಗೆಲ್ಲ ಗೊತ್ತಿರುತ್ತೆ, ಇವರೇನಪ್ಪ ಯಾವಾಗಲೂ ಮೊಬೈಲ್ ಹಿಡ್ಕೊಂಡು ಬರೀ ವೀಡಿಯೋ ಮಾಡ್ತಾರೆ ಅಂತ ಎಲ್ಲ ಅನ್ ಅಂದ್ಕೊಳ್ತಿರ್ತಾರೆ, ಮನಸ್ಸಿನಾಗೆ ಬೈಕೊಳ್ತಿರ್ತಾರೆ. ನಾವು ಅಂಥವರಿಗೆಲ್ಲ ಇದು ಮಾಡಿ ಇದ್ರಾಗ ಒಂದು ಏನಾದರೂ ಒಂದು ಸಾಧನೆ ಮಾಡಿದರೆ ಅವರಿಗೆಲ್ಲ ಆನ್ಸರ್ ಮಾಡ್ಬೋದು ಅಂತ ನಾವು ಟ್ರೈ ಮಾಡ್ತೀವಿ. ಬಟ್ ಇದರಲ್ಲಿ ಯಾವುದೇ ರೀತಿ ಯೂಸಸ್ ಕಾಣಲ್ಲ. ನೋಡಿ, ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಾಯ್ನ್ ಆಗಿ ನಾನು ಚಾನಲ್ ಓಪನ್ ಮಾಡಿದ್ದು. ಓಪನ್ ಮಾಡಿ ಮೂರೇ ತಿಂಗಳಿಗೇನೆ ನಂದು ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆಗಿತ್ತು. ಆವಾಗಲೇ ನಾವು ಮಾನಿಟೈಸೇಷನಿಗೆ ಆನ್ ಅಪ್ಲೈ ಮಾಡಿದ್ವಿ, ಬಟ್ ಅದು ಅಪ್ಲೈ ಆಗಲಿಲ್ಲ. ನಾನು ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿರಿ, ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟಿದೆ, <laughs> ವ್ಯೂಸ್ ನೋಡಿರಿ, ಅದು ಏಯ್ಟೀನ್ ಪಾಯಿಂಟ್ ಫೈವ್ ಮಿಲಿಯನ್. ಅದು ಹಳೆ ವೀಡಿಯೋಸಿಗೆ ಬಂದಿರೋದು, ಅದು ಯಾವುದೇ ಕಾರಣಕ್ಕೂ ಡಿಲೀಟ್ ಆಗಲ್ಲ. ಇಲ್ಲಿ ವೀಡಿಯೋಸ್ ಡಿಲೀಟ್ ಮಾಡಿದರೆ ಸಬ್ಸ್ಕ್ರೈಬರ್ಸು ಡಿಲೀಟ್ ಆಗಲ್ಲ, ಆಮೇಲೆ ವ್ಯೂಸೂ ನಮ್ಮದು ಹೋಗಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇಷ್ಟೇ ಟಾಪು ವೀಡಿಯೋಸು. ಬೇಕಿದ್ರೆ ನಾನು ಅಪ್ಲೈ ಮಾಡಿರೋದು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ವೈ ಟಿ ಸ್ಟುಡಿಯೋದಲ್ಲಿ ನಾವು ಅಪ್ಲೈ ಮಾಡೋದದು. ನಂದು ಇಷ್ಟು ಜನ ಸಬ್ಸ್ಕ್ರೈಬರ್ಸು. ಈ ಈ ಮಂತು ಪರವಾಗಿಲ್ಲ, ಐವತ್ತೆರಡು ಸಬ್ಸ್ಕ್ರೈಬರ್ಸು ನನಗೆ ವೀಡಿಯೋಸ್ಗೆ ಸಿಕ್ಕಿದೆ. ಅದು ಗಣೇಶ ವೀಡಿಯೋಸ್ ಹಾಕಿದ್ದೀನಲ್ಲ, ಅದಕ್ಕೆ ಸಿಕ್ಕಿದೆ. ಇಷ್ಟು ಟಾಪ್ಸು ವೀಡಿಯೋಸು ಪರವಾಗಿಲ್ಲ. ಶಾರ್ಟ್ಸಿಗೆ ಮಾತ್ರ ಬಂದೇ ಬರುತ್ತೆ ವ್ಯೂಸು, ಇಷ್ಟು ಚೆನ್ನಾಗಿ ಬರುತ್ತೆ ವ್ಯೂಸು. ಆದರೆ ಅದು ಕಂಪ್ಲೀಟ್ ಆಗೋಲ್ಲ. ಮೂವತ್ತು ಲಕ್ಷ ಆಗಬೇಕಲ್ಲ, ಅದು ಸಾಧ್ಯ ಇಲ್ಲದ ಮಾತು. ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ ಅಂತೂ ವ್ಯೂಸ್ ಬರ್ತಿರಬೇಕು, ಮೂವತ್ತು ಸಾವಿರ.
ನೋಡಿ, ಇಲ್ಲಿ ನಾನು ಅಪ್ಲೈ ಮಾಡಿರೋದು May seven two thousand twenty ಫೋರಲ್ಲಿ ನಾನು ಅಪ್ಲೈ ಮಾಡಿದ್ದೀನಿ. ಬಟ್ ಅದು Monetization ಆನ್ ಆಗಲಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾವು ಫೋಟೋಸ್ನ ತಗೊಂಡು ಹಾಕ್ತೀವಲ್ಲ, ಅದು ಇಲ್ಲಿ ಲೆಕ್ಕಕ್ಕೆ ಬರಲ್ಲ ಇದು. ಯಾಕೆ ಅಂದರೆ ನಾವು ಓನಾಗಿ ನಾವು ನಮ್ಮ ಕ್ಯಾಮ್ರಾದಿಂದ ಕ್ಲಿಕ್ ಮಾಡಿರೋ ಫೋಟೋಸ್ನ ಹಾಕಿದರೆ ಬರುತ್ತೆ. ಅದು ನಾವು ಬೇರೆ ತೆಗ್ದಿರೋ ಫೋಟೋಸ್ನ ಹಾಕಿ ಸಾಂಗ್ ಸೆಟ್ ಮಾಡಿ ಹಾಕಿರೋದ್ರಿಂದ ಅದು ಆನ್ ಆಗಿಲ್ಲ. ನಾವು ಬೇರೆ ಬೇರೆ ರೀತಿ ಎಲ್ಲ ಟ್ರೈ ಮಾಡಿದ್ವಿ. ಒಂದು ನಾಲ್ಕು ಸಲ ನಾವು ಮಾನಿಟೈಸೇಷನಿಗೆ ಟ್ರೈ ಮಾಡಿದ್ವಿ, ಅದು ಯಾವುದೇ ಕಾರಣಕ್ಕೂ ಆಗಲಿಲ್ಲ. ನೋಡಿ, ಇಲ್ಲಿ ಮತ್ತೆ ನನಗೆ ರೀ ಅಪ್ಲೈ ಅಂತ ಕೊಟ್ಟಿದ್ದಾರೆ. ನಾನು ಇದನ್ನು ಮತ್ತೆ ರೀ ಅಪ್ಲೈ ಮಾಡಿದರೆ ಅದು ಈ ವೀಡಿಯೋಸಿಂದ ಆಗಬೇಕಷ್ಟೇ. ಯಾಕೆಂದರೆ ಓನಾಗಿ ಏನಾದರೂ ಕ್ರಿಯೇಟ್ ಮಾಡಿದರೆ ಮಾತ್ರ ಯೂಟ್ಯೂಬು ತಗೊಳುತ್ತೆ. ನಾವು ಬೇರೆ ಎಲ್ಲ ಮಾಡ್ತೀವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಇಲ್ಲಿ ಯೂಟ್ಯೂಬ್ ಅಕ್ಸೆಪ್ಟ್ ಮಾಡಲ್ಲ. ಸೊ ನಾವು ಮಾಡಿರೋ ತಪ್ಪನ್ನ ನೀವು ಯಾರೂ ಮಾಡಬೇಡ್ರಿ. ಯಾವುದೇ ಕಾರಣಕ್ಕೂ ಆ ತಪ್ಪನ್ನ ನೀವು ಮಾಡಿದರೆ ನಿಮ್ಮದು Monetization ಆನ್ ಆಗಲ್ಲ. ಸೊ ಸುಮಾರು ಜನ ನಮಗಿಂತ ಲೇಟಾಗಿ ಯೂಟ್ಯೂಬಿಗೆ ಬಂದು ಸಕ್ಸಸ್ ಆಗಿದ್ದಾರೆ. ನಾವು ಅದೇ ರೀತಿ ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಓನ್ ಕ್ರಿಯೇಟಿವಿಟಿಯಿಂದನೇ ನಾವು ಇಲ್ಲಿ ಸಕ್ಸಸ್ ಆಗಬೇಕು. ನಾವು ಯಾವುದೂ ಬೇರೆ ಕಾಪಿ ಮಾಡಬಾರ್ದು, ಏನು ಮಾಡಬಾರ್ದು. ನಮ್ಮ ಓನ್ ಕ್ರಿಯೇಟಿವಿಟಿಯಿಂದ ನಾವು ಇದರಲ್ಲಿ ವೀಡಿಯೋಸ್ ನಾವು ಎಷ್ಟು ದಿನ ಆದರೂ ಪರವಾಗಿಲ್ಲ, ಇದರಲ್ಲಿ ಸಕ್ಸಸ್ ಕಾಣಲೇಬೇಕು ಅನ್ನೋರಿದ್ದರೆ ನೀವು ನಿಮ್ಮದೇ ಓನಾಗಿ ನೀವು ಕ್ರಿಯೇಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ನಿಜವಾಗ್ಲೂ ನೀವು ಖಂಡಿತ ಇದರಲ್ಲಿ ಸಕ್ಸಸ್ ಕಾಣ್ತೀರಾ. ನಮಗೆ ಯಾವುದೇ ಆಪ್ಷನ್ನು ಸಿಕ್ಕಿರಲಿಲ್ಲ. ಸೊ ಇದನ್ನು ನೋಡ್ತಾ ಇದ್ದೀನಿ, ನಂದಿನ್ನೂ ಬರೀ ನಾನ್ನೂರ ಇಪ್ಪತ್ತೆರಡಿದೆ ವಾಚ್ ಅವರು. ಇಲ್ಲಿ ಏನಂದರೆ ಒಂದು ವರ್ಷದ ಹಿಂಚೆ ಇರೋವೆಲ್ಲ ವೀಡಿಯೋಸು ಲೆಕ್ಕಕ್ಕೆ ತಗೊಳ್ಳಲ್ಲ. ಇಲ್ಲಿ ಮುನ್ನೂರ ಅರವತ್ತೈದು ದಿನ ಏನಿದೆಯೋ ಅದು. ಮುಂಚೆ ನಂದು ವಾಚ್ ಅವರ್ ತುಂಬಾ ಜಾಸ್ತಿ ಇತ್ತು, ಇವಾಗ ದಿನ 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 ಕಡಿಮೆ ಆಗ್ತಾನೆ ಬರ್ತಿದೆ. ಸೊ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕೊನೆವರೆಗೂ ನೋಡಿ, ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋನ ಮಾಡಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್. ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.